ನೀನು ಹುಲಿನ ಇಲಿನ ನೋಡ್ಕೊಂತೀನಿ. ಏ ಸಿರಿ, ಬಾ ಮನೆಗೆ.
ಆಯ್ತು ಸರಿ, ಈಗ ಮನೆಗೆ ಹೋಗು, ನಾಳೆ ಸಾಲಿಗೆ ಬರ್ತಲ್ಲ, ಅಲ್ಲಿ ಮಾತಾಡೋಣ.
ಬರ್ಲಿ ಇವಳು ಮನ್ಯಾಗ ಬರ್ಲಿ, ಮಾಡ್ತೀನಿ ಇವಳಿಗೆ.
ಅಣ್ಣಗ್ ಬೇರೆ ಗೊತ್ತಾಗ್ಬಿಡ್ತು, ಏನ್ ಮಾಡಿ.
ಏ ನಿಂತ್ಕೊಳ್ಳೆ, ಬುಕ್ ಇಸ್ಕೊಂಬರ್ತಾನಂತ ಹೋಗಿ ಅವನ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ಹಿಂಗಾದ್ರೆ ನೀನು ಸರಿ ಕಾಣಂಗಲ್ಲ, ಅಣ್ಣಗೆ ಫೋನ್ ಮಾಡಿ ಹೇಳ್ತೀನಿ ನಾನು.
ಅಣ್ಣ ಪ್ಲೀಸ್ ಅಣ್ಣ, ಇನ್ನೊಂದ್ಸಲ ಹಂಗ್ ಮಾಡಲ್ಲ ಅಣ್ಣ.
ಕೈ ಬಿಡ, ಹಿಂಗಾದ್ರೆ ನೀ ಮಾತು ಕೇಳಾಗಿಲ್ಲ ಏನು?
ಅಣ್ಣ ಪ್ಲೀಸ್ ಅಣ್ಣ, ಇನ್ನೊಂದ್ಸಲ ಹಂಗ್ ಮಾಡಲ್ಲ.
ಹಲೋ ಅಣ್ಣ, ಊರಿಗೆ ಬಾಣ, ಅರ್ಜೆಂಟ್ ಕೆಲಸ ಐತೆ ಬಾಣ ಇಲ್ಲಿ. ಅವೆಲ್ಲ ಬೇಕಾಗಿಲ್ಲ ಅಣ್ಣ, ಊರಿಗೆ ಬಾ, ಜಲ್ದಿ ಬನ್ನಿ. ಅವನ್ನೆಲ್ಲ ಕೇಳಕ್ ಹೋಗ್ಬೇಡ ಅಣ್ಣ, ಅರ್ಜೆಂಟ್ ಐತಿ ಕೆಲಸ ಐತೆ ಬಾಣ ಈಗ.
ಯಾಕ್ಲೇ ಇದ್ರು ಒಂದು ದಿನ ಸಾಲಿ ಬಿಟ್ಟು ಕುಂದ್ರಲಾರ್ದವ್ನು ಇವತ್ತು ಯಾಕೆ ಸಾಪು ಕುಂದ್ರಂದಿ?
ಏನಿಲ್ಲ ಬಿಡ್ಲಿಯಪ್ಪ.
ಹೇಳಲ್ಲ, ನಮ್ಮ ಮುಂದೆ ಹೇಳಾರ್ದ ಬದ್ಲೇರ್ ಮುಂದೆ ಹೇಳಕ್ಕಾಗತ್ತ ನಿಂದೇನಾರ?
ಏನಂದ್ರ ಮೊನ್ನೆ ಆ ಹುಡುಗ ಎಮ್ನೂರ್ ಅಂತ ಇದೆಯಲ್ಲ, ಅವ್ರ ಮನೆ ಅವ್ರ ಮನೆಗೆ ಒಂದು ಹೊಸದು ಹುಡುಗಿ ಬಂದಿತ್ತು.
ಹ್ಮ್ ಹ್ಮ್
ಬಟ್ ಅವ್ರ ತಂಗಿ ಅಂತ ಗೊತ್ತಿದ್ದಿಲ್ಲ ನನಗೆ.
ಹ್ಮ್ ಹ್ಮ್
ಇಬ್ಬರು ಇಷ್ಟಪಟ್ಟಿವಿ.
ಹ್ಞೂ
ಹ್ಮ್.
ಇವಾಗ ಅವ್ರ ತಂಗಿ ಅಂತ ಗೊತ್ತಾಗ ನನಗೆ. ಅದಕ್ಕೆ ಇತ್ತಾಗೋ ಅವಳ ಬಿಡೋಕ್ಕಾಗಲ್ಲ.
ಹಾಂ
ಅವಳು ನಿಮ್ಮಣ್ಣ ನಾನು ದೋಸ್ತ, ನನ್ನ ಇವತ್ತಿದ್ದ ನನಗೆ ನಿನಗೆ ಬೇಡ, ಮಾತಾಡಬೇಡ, ಬಿಟ್ಟು ಬಿಡಮ್ಮ ಅಂದರೆ ನೀನೇನ ನನ್ನ ದೂರ ಮಾಡಿದಂದ್ರೆ ಸುಸೈಡ್ ಮಾಡ್ಕೊಂತ ಅವಳು ಅಂತಾಳೆ.
ಹ್ಞೂ
ಇತ್ತಾಗೂ ಇವ್ನು ಬಿಟ್ಟಂದ್ರೆ ಈಗ ಈ ಫ್ರೆಂಡ್ ಇಬ್ಬರು ದೋಸ್ತರು ಸಣ್ಣರಿದ್ದಾಗಿದ್ದ, ಇವ್ ಇವ್ನು ಬಿಡೋಕ್ಕಾಗಲ್ಲ. ಹೆಂಗ್ ಮಾಡಕಂತ ಒಂದು ತಿಳಿಯವಲ್ದು ಗೊತ್ತಾ?
ಏನಾಗಲ್ಲ, ಇಬ್ಬರು ಲವ್ ಮಾಡಿರಿ, ಒಂದು ಆಗ್ರಿ. ಅವನು ಆ ಹುಡ್ಗಿನ ಕೈ ಬಿಡಕ್ಕೆ ಹೋಗ್ಬೇಡ. ಆ ಹುಡ್ಗಿನ ಕೈ ಬಿಟ್ರೆ ಏನಾರು ಮಾಡ್ಕೊಂತಂದ್ರೆ ಮುಂದೆ ಭಾಳ ಕೆಡ್ತಾವ, ದೋಸ್ತಿಯಾಗ ಮಖ ಕೆಟ್ಟಾಗುತ್ತೆ. ಮುಂದೆ ಇಬ್ಬರು ಮದುವೆ ಆಗಕ್ಕೆ ಅಷ್ಟು ಇದು ಮಾಡ್ಕ್ಯಾರಿ. ಆ ಯಮ್ನೂರ್ಗೆ ಒಂದು ದಿವಸ ತಿಳಿಯುತ್ತೆ, ಆಮೇಲೆ ಒಂದು ದಿವಸ ಅವನಿಗೆ ಗೊತ್ತಾಗತ್ತೆ. ಆಮೇಲೆ ಅವ್ನು ಬಿಟ್ಟೆ ಅಂದ್ರೆ ಯಮ್ನೂರನ್ನ ಬಿಟ್ರೂ ಗೊತ್ತಾಗತ್ತೆ. ಬಿಟ್ಟೆ ಅಂದ್ರೆ ಮಾತಾಡಿ ಬಂದು ಮಾತಾಡಿಸ್ತಾನೆ ಇವತ್ತಿಲ್ಲ ನಾಳೆ. ಆ ಹುಡ್ಗನ ಬಿಟ್ಟೆ ಅಂದ್ರೆ ಆ ಹುಡುಗಿ ಸೂಸೈಡ್ ಮಾಡ್ಕೊಂತಂದ್ರೆ ಭಾಳ ಇದಾಗತ್ತೆ. ಇವತ್ತಿಲ್ಲ ನಾಳೆ ಅವನಿಗೆ ಗೊತ್ತಾಗತ್ತೆ. ಅವನು ಒಂದಿನ ಬಂದು ಇವತ್ತಿಲ್ಲ ಅಂದ್ರೆ ನಾಳೆ ಬಂದು ಮಾತಾಡಿಸ್ತಾನೆ.
ಹಂಗಂತೆ ಹಂಗಾರ.
ಹಾಂ.
ನೋಡು, ಶಾಲೆಯಲ್ಲಿ ಅವನ ಜೊತೆ ನೋಡಂಗಿಲ್ಲ, ಅವನ ಜೊತೆ ಮಾತಾಡಂಗಿಲ್ಲ. ಏನ ಮಾತಾಡೋದಕ್ಕಾರೆ ಇವತ್ತು ಅಣ್ಣಗೆ ಹೇಳಿ ನಿನ್ನ ಸೀರೆ ಊರ ಬಿಡಿಸ್ತೀನಿ ನಾನು ನಿನಗೆ ಹೇಳಿ. ಏನೋ ಹೇಳಿದಿನಾ?
ಓ ಸಿರಿ,
ಹಾ
ಆಟ ಆಡಂಬ.
ಅಣ್ಣ, ಆಕಿನ್ ಜೊತೆಗೇನ ಆಡ್ಲ ಬೇಡ.
ಆಕಿ ಒಬ್ಬಾಕೆ ಜೊತೆನೇ ಅಷ್ಟೇ ಮಾತಾಡ್ಬೇಕು ನೀನು. ಸರಿ ಆಯ್ತು ಹೋಗು.
ಯಾಕೆ ಸಪ್ಕಿರ್ತಿ? ಆವಾಗ ನಂಗೆ ಒಟ್ಟ ಆಟ ಆಡಕ ಬರಂಗಿಲ್ಲ. ನಿಮ್ಮ ಅಣ್ಣ ನೋಡ್ತೇನೆ ಬರೀ ನಿನ್ನಿಂದನೇ ಇರುತ್ತಾನ.
ಯಾಕಿಲ್ಲ, ಹಂಗೆ ಸುಮ್ನೆ.
ಇರ್ಲಿ ಬಿಡು, ಅಲ್ಲಿ ಹೋಗಂಬ. ಸರ್ ವರ್ಕ್ ಕೊಟ್ಟಿದ್ರಲ್ಲ, ಮಾಡಿದಿ?
ಹ್ಮ್
ಗಣಿತ ಲೆಕ್ಕ
ಹ್ಮ್
ಸೇರೆಲ್ಲ ಹಚ್ಚಿದೇನ?
ಹ್ಮ್.
ದುರ್ಗೇಶ್ ಅಣ್ಣದ ನೋಡಿ ಮಾತಾಡ್ತೇನೆ. ಏ ಎದಕ್ ಎದಕ್ಕ?
ಆಮೇಲೆ ಹೇಳ್ತೀನಿ ಬಾ.
ಯಾಕ್ಲೇ ದೋಸ್ತ ತಪ್ಪು ನಿಂದಂಬಿಟ್ಟಿ?
ಲೇ ದೋಸ್ತ, ಹೆಂಗಾರ ಮಾಡಿ ಆ ಹುಡುಗಿ ಕೂಟ ಮಾತಾಡ್ಬೇಕು, ಸಿರಿ ಕೂಟ.
ಹ್ಞೂ ಹ್ಞೂ
ಅವ್ರಣ್ಣ ಏಕ ಕಾಯ್ಕೊಂತ ಕುಂತಾನ, ಅವ್ನ ಹೆಂಗಾರ ಮಾಡಿ ಆಚೆ ಕಳ್ಸ್ಬೇಕು ನೋಡ್ಲ ಸ್ವಲ್ಪ.
ಹಂಗಂತೆ ಪ್ಲ್ಯಾನಿಂಗ್ ಮಾಡ್ತಾಡ್ತೀನಿ. ಹ್ಞೂ ದೋಸ್ತ, ಪ್ಲ್ಯಾನಿಂಗ್ ಬಂತ.
ಏನ?
ನೀನು ನಿಮ್ಮ ಹುಡುಗ ಜೊತೆ ಮಾತಾಡ್ಬೇಕಿಲ್ಲ?
ಹಾಂ,
ಹಾಂ, ನಾನು ಪ್ಲ್ಯಾನ್ ಮಾಡ್ತನ, ಅವ್ನ ಆ ಕಡೆ ಕರ್ಕೊಂಡು ಹೋತ್ನ, ನೀವು ಮಾತಾಡ್ಕೇನ?
ಆಯ್ತು ತಗೊಳ್ಳಿ, ಅಷ್ಟು ಮಾಡ.
ಹ್ಞೂ ಸರಿ. ಬಾಲೆ ದೋಸ್ತ, ಅಂಗಡಿ ಹೋಗೋಣ ಬಾ. ಲೇ ಹೋಗ್ ಬಾ.
ಏ ನಾ ಬರಲ್ಲ ಲೇ.
ಏ ಬಾ ಲೇ.
ಏ ಆ ಕಡೆ ರೊಕ್ಕ ಇಲ್ಲ ಲೆಪ್ಪ.
ಏ ನಾ ಕೊಡಿಸ್ತೀನಿ ಬಾ, ಹೋಗ್ ಬಾ.
ಹೋಗ್ತೀಯಾ?
ಬಾ ಹೋಮ್.
ಬಾ ಬಾ.
ಹಾಂ ನಡಿ.
ಏ ಎಲ್ಲಿ ಬಂತ ನಿಮ್ ಲವ್ ಸ್ಟೋರಿ?
ಹಂಗೆ ಐತೆ, ಮನೇಲೆಲ್ಲ ಗೊತ್ತಾಗಿದೆ.
ಮತ್ತೆ ಮುಂದೆ ಹೆಂಗ?
ನಾನ್ ನೋಡ್ಬೇಕಿನ್ನ ಮುಂದೆ ಹೆಂಗಂತ. ಹೋಯ್, ನಮ್ಮಣ್ಣ ಬಂದ್ರೆ ಹೇಳು.
ಏನು ಸಿರಿ ಒಟ್ಟ ಮೊದಲು ನಂಗೆ ಮಾತಾಡೋಲ್ಲಿ ಏನಿಲ್ಲ. ದಿನ ದಿನ ನಿಮ್ಮ ಮನೆ ಸುತ್ತ ಅಡ್ಡಾಡ್ತ ಒಟ್ಟ ಕಾಣಲ್ಲ ಏನಿಲ್ಲ.
ಮನೇಲಿ ವಿಚಾರ ಗೊತ್ತಾಗ್ದರಿಂದ ಹೊರಗ್ ಕಳಿಸ್ವಲ್ರು ಮನೆಗೆ.
ಮತ್ತೆ ಹೆಂಗೆ ನಮ್ಮಿಬ್ರು ಭಾಳ ಇಲ್ಲಿ ಹಿಂಗನು, ನೀನು ಅಲ್ಲಿ ನಾನು ಇಲ್ಲಿ, ಅವಾಗ ನೀನು ನೋಡಲ್ಲ ಮಾ ನಗಲ್ಲ ಏನಿಲ್ಲ.
ನಾನು ನಿನ್ನ ನೋಡ್ಬೇಕು, ಮಾತಾಡ್ಸ್ಬೇಕಂತ ಅನ್ಕೊಂಡಿರ್ತೀನಿ. ಹೊರಗಡೆನೂ ಬರ್ತಿರ್ತೀನಿ, ಆದ್ರೆ ನಮ್ಮಣ್ಣ ಹೊರಗಡೆನೆ ಕುತ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲಿಗೆ ಬಿಡಲ್ಲ ಹೊರಗೆ.
ಸರಿ ಆತ, ನಾನೇನೋ ಒಂದು ಮಾಡ್ತೀನಿ, ನಿಮ್ಮ ಅಣ್ಣ ಬರೋ ಟೈಮ್ ಆತ, ಹೋಗು ನೀನು ಸ್ಕೂಲಿಗೆ ಬರಲ್ಲ.
ಹ್ಮ್ ಆಯ್ತು.
ಲೇ ಕವಿಲ್ ಬಾ ಇಲ್ಲಿ.
ಏನ್ ಲೇಪ ಕಸ ಮುಸ್ರಿ ಮಾಡತ್ನ ಕರಿತಿರ್ತೀಯಲ್ಲ,
ಇಲ್ಲ ಬಾ ಇಲ್ಲಿ ಸ್ವಲ್ಪ ಕೆಲ್ಸ. ಲೇ ನಾನು ಊರಿಗೆ ಹೋಗ್ತಾ ಇದ್ದೀನಿ, ದೊಡ್ಡಣ್ಣ ಬಂದಾನ, ದುರ್ಗೇಶಿಗೆ ಹೋಗಿ ಹೇಳು.
ಇವಾಗ ಯಾಕೆ ಊರಿಗೆ ಹೋಗ್ತಾ ಇದೀಯ?
ನಾನು ನೆಕ್ಸ್ಟ್ ಟೈಮ್ ಸಿಕ್ಕಾಗ ಹೇಳ್ತೀನಿ, ಇವಾಗ ಹೇಳಕ್ಕ ಟೈಮ್ ಇಲ್ಲ, ಅರ್ಜೆಂಟ್ ಐತೆ ಹೋಗ್ಬೇಕು. ಬಾಯ್ ಲೇ.
ಕವಿತಾ, ಸಿರಿ ಯಾಕೆ ಓಟ ಸಾಲಿಗೆ ಬರೋಳಲ್ಲ?
ನಿಂಗೆ ಗೊತ್ತಿಲ್ಲ ಅಣ್ಣ?
ಗೊತ್ತಿಲ್ಲ.
ಮೊನ್ನೆನ ನಿಮ್ ಸುದ್ದಿ ಗೊತ್ತಾಯ್ತಂತಲ್ಲ, ಅವ್ರಣ್ಣ ಬಂದು ಊರಿಗೆ ಕರ್ಕೊಂಡು ಹೋದ್ರು.
ಹೌದಾ?
ಹ್ಮ್.
ಯಾವ ಊರುಗಳು ಗೊತ್ತೈತೆ?
ಇಲ್ಲ.
ಹೈ ಸ್ಪೀಡಲ್ಲಿ ಬಂದಂಥ ಹೆಲಿಕಾಪ್ಟ್ರಿಗೆ ನೊಣ ಬಂದು ಡಿಕ್ಕಿ ಹೊಡೆದಕ್ಕೆ ಇಪ್ಪತ್ತು ಮಂದಿ ಸಾವು. ಅವ ಎಂಥ ಪೇಪರ್ ಓದೋದು. ಕೆಂಪು ಇರುವೆ ಕಡಿದು ನಾಲ್ಕು ಮುದುಕಿಯರ ಸಾವು. ಎಂತೆಂಥ ನ್ಯೂಸ್ ಪೇಪರಪ್ಪ ಇದು. ಬಾ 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 ಬಾ, ಸುಮ್ಮನೆ ಇದೆಲ್ಲ ಓದಕ್ಕಿಂತ ತಡಿ. ಎರಡು ಸಾವಿರದ ಎಂಟರದ ಪೇಪರ್ ಇದು. ಹೇ ನೋಡಿ ಸಿರಮ್ಮ.
ಆಪ.
ಅಪ್ಪ ನೀನ್ ಸಿರಿಯಮ್ಮ ಸಿರಿಯಮ್ಮ ಅಂತ ಕರಿಬೇಡ, ಸಿರಿ ಅಂತ ಕರಿ, ಇಲ್ಲಾಂದ್ರೆ ಮಾತಾಡ್ಸಲ್ಲ ನೋಡ್ ನಿನ್ನ.
ಆಯ್ತು ಬಿಡಮ್ಮ, ನೀ ಯಾವ್ದಂತೆ ಅದನ್ನೇ ಕರಿತೀನಿ. ದೇವಸ್ಥಾನಕ್ಕೆ ಹೋಗ ನಡಿ. ಇದು ಯಾವ್ದು ಎರಡು ಸಾವಿರ ಈ ಎಂಟರದ್ದು ಪೇಪರ್ ಕೊಟ್ಬಿಟ್ಟು ಇಲ್ಲದ್ದು ಓದ್ಕೊಂಡು ಕುಂತ್ಬಿಟ್ಟು ನಾನು ಬರೀ ಸುಮ್ಕೆ ಟೈಮ್ ಪಾಸ್ ಆಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋ ನಡಿ.
ಬಾಪ ಹೋಗು.
ಎಷ್ಟೊತ್ತಮ್ಮ ಬಾಮ್ಮ ಹೋಗಮ್ಮ ಜಲ್ದಿ. ಹ್ಞೂ ಬಾರಮ್ಮ, ಒಂದು ರೌಂಡ್ ಹಾಕ್ಕೊಂಡು ಬಂದ್ಬಿಡೋಣ.
ಫೋನ್ ಕೊಡಪ್ಪ ನೋಡ್ತೀನಿ.
ಏ ಬಿಡಮ್ಮ, ಏನು ಐತಿ ಫೋನ್ ಫೋನ್ ಅಂತ ಸುಮ್ಕೆ ದೇವಸ್ಥಾನಕ್ಕೆ ಬಂದು ಸುಮ್ ಕುಂದ್ರಬೇಕು.
ಇರ್ಲಿ ಕೊಡಪ್ಪ.
ಬ್ಯಾಡ ಸುಮ್ಕಿರಮ್ಮ, ಫೋನ್ ಫೋನ್ ಫೋನ್
ಅಪ್ಪ ಇನ್ನೊಂದ್ ರೌಂಡ್ ಹೋಗ್ಬೇಕು ನಾನು.
ಹೋಗಿ ಬಂದ್ಬಿಡೋಗಮ್ಮ, ನಾನು ಕುಂದ್ರತೀನಿ.
ಹೌದು, ನೀನು ಯಾವ್ದಕ್ಕೆ ಶಾಲೆಗೆ ಬರಲಿಲ್ಲ?
ನಮ್ಮ ಮನೇಲಿ ನಮ್ಮ ಅಣ್ಣಗ್ ಗೊತ್ತಾಗಿತ್ತಾ ಜಾಸ್ತಿ ಒದ್ದು ಮತ್ತೆ ಬ- ಇಲ್ಲಿ ನಮ್ಮ ಅಪ್ಪನ ಮನೇಲಿ ಬಿಟ್ಟಾರ, ಅಪ್ಪನ ಜೊತೆಗೆ ಗುಡಿಗ್ ಬಂದಿದ್ದೆ. ಅದೇ ನೀನ್ ಕಂಡೆಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ.
ಹೌದಾ?
ಹ್ಮ್.
ಈಗ ಬರಲ್ಲ ಊರಿಗೆ ಅಲ್ಲಿಗ?
ಇಲ್ಲ, ಬರಲ್ಲ, ಸ್ಕೂಲ್ ಬಿಡ್ಸಿದಾರೆ. ನಮ್ಮಪ್ಪ ಬಂದ, ನಾನು ಹೋಗ್ಬೇಕು. ಇನ್ನ ಎರಡ್ ದಿನ ಬಿಟ್ಟು ನನ್ ಬರ್ತಡೇ ಐತೆ, ಕುರ್ಗೋಡಿಗ್ ಬಾ. ಓಕೆ, ಬಾಯ್. ಅಪ್ಪ ಹೋಗನ್ ಬಾಪ.
ಎಷ್ಟೊತ್ತು ಹೋಗಿದ್ದೆ ಮಯೋ?
ಅವನು ಯಾವಾಗ ಬರ್ತಾನೋ ಏನು.
ಬರ್ತಾ ಇದ್ದೀನಿ ಸಿರಿ, ನಿನ್ನ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ ನಾನು.
ಒಂದ್ ವೇಳೆ ಕಾಯ್ದ್ರೂ ಕೂಡ ಬರದೇ ಹೋದ್ರೆ ಅವನು?
ಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಬಂದೇ ಬರ್ತೀನಿ ನಾನು.
ನೀ ಬರೋದನ್ನೇ ಕಾಯುತ್ತಾ ನಿಂತಿದ್ದೀನಿ ನಾನು.
ಬರ್ತೀನಿ ಸಿರಿ, ಬರದೆ ಏನಾದರೂ ಸತ್ತೋಗ್ತೀನ ನಾನು?
ಏ ಏನೋ ಜೀವ ಇದ್ದಂಗ ಐತಿ ನೋಡ್ಲಿ, ಕರ್ಕೊಂಡೋಗ ಮತ್ತ.
ಏಯ್, ನಾವ್ ಗುದ್ವಿ, ಆಮೇಲೆ ನಮ್ಮ ಮೇಲೆ ಬಂದ್ಬಿಟ್ಟ ನಡಿಯ ಕೊಡಿ ಓಮ್.
ಏ ಅಕ್ಕಿಲೇ ಜೀವ ಐತಿನ.
ಏ ಬ್ಯಾಡ ನಡಿವಪ್ಪ, ನಾನು ಹೇಳುದ ಬಿಡ್ತ ನೋಡು.
ಜೀವನದಲ್ಲಿ ಯಾವುದೂ ಇರಲಿಲ್ಲ ನನಗೆ ಗುರಿ, ನಿನ್ನ ಪಡಿಬೇಕೆಂಬುವ ಹಠ ಒಂದೇ ಸಿರಿ.
ಯಾಕೆ ಒಬ್ಳೆ ಇಲ್ಲಿ ನಿಂತಿದ್ದೀ?
ಏನಿಲ್ಲ, ಹಾಗೆ ಸುಮ್ಮನೆ ಬಂದಿದ್ದೆ.
ಹೌದಾ?
ನೀನೇನ್ ಈ ಕಡೆ ಹೋಗಿದ್ದೆ?
ಊರಿಗೆ ಹೋಗಿದ್ದೆ ಅಣ್ಣ ನಾನು.
ಹೌದಾ?
ಹ್ಞೂ ಸರಿ, ಮನೆಗೆ ಹೋಗ್ತೀನಿ. Okay, bye.
ಕಾದು ಕೂತ ಗೆಳತಿಯ ಪಾಲಿಗೆ ಒಳ್ಳೆ ಗೆಳೆಯನಾಗುವ ಆಸೆ. ಕಟ್ಟಿದಂಥ ಕನಸು ನನಸಾಗುವ ಬಯಕೆ. ಬಯಕೆಗೆ ಬೇಕೇ ಬೇಕು ಗೆಳತಿ ನಿನ್ನಯ ಮುದ್ದು ಪ್ರೀತಿ. ಈ ಜನ್ಮದಲ್ಲಿ ನಿನಗೆ ನಾ ಸಿಗಲಿಲ್ಲ ಎಂದು ಅಳಬೇಡ ಗೆಳತಿ. ಬೇಡಿಕೊಂಡು ಬರುವೆ ಒಂದಲ್ಲ ಒಂದು ದಿನ ನಿನ್ನ ಗಂಡನಾಗಿ ಬರುವ ಹರಕೆ. ನಿನ್ನ ಕೈ ಹಿಡಿದು ಕೊನೆವರೆಗೂ ಜೊತೆಗಿರ್ತೀನಿ ಅಂತ ಅಂದ್ಕೊಂಡಿದ್ದೆ. ಆದರೆ ಆ ದೇವ್ರಿಗೆ ನನ್ನ ನಿನ್ನ ಪ್ರೀತಿ ಇಷ್ಟ ಆಗಲಿಲ್ಲ ಏನೋ, ಅದಕ್ಕೆ ನನ್ನ ನಿನ್ನ ದೂರ ಮಾಡಿದ. ಎಲ್ಲೇ ಇರು, ಹೇಗೆ ಇರು, ಒಟ್ಟಾರೆ ನೀ ಚೆನ್ನಾಗಿರು, ಎಂದಿಗೂ ತೊಂದರೆ ಕೊಡುವುದಿಲ್ಲ. ಇಂತಿ ನಿನ್ನ ಗೆಳೆಯ. ಈ ಪ್ರೀತಿ ಒಂಥರ ಅದೃಷ್ಟದ ಸಂಕೇತ. ನಿನ್ನ ಪ್ರೀತಿ ಸಿಕ್ಕಂತ ನಾನೇ ಅದೃಷ್ಟವಂತ. ಆದರೆ ನಿನ್ನ ಜೋಡಿ ಬಾಳೋ ಯೋಗ್ಯತೆ ನನಗಿಲ್ಲ. ಮುಂದಿನ ಜನ್ಮ ಒಂದಿದ್ದರೆ ನಾನು ನಿನ್ನವನಾಗಬೇಕು, ಅಷ್ಟೇ ಸಾಕು. ಸಾರಿ ಸಿರಿ, ಕೊನೆವರೆಗೂ ನಗುತ್ತಾ ಚೆನ್ನಾಗಿರು. I love you. Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Durugesha Hosagudda. ಈ ಕಿರುಚಿತ್ರದ ಸಂದೇಶವೇನೆಂದರೆ, ಈ ಹರಿಯದ ಹದಿನಾರನೇ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತ ಹಾಳಾಗಬೇಡಿ. ಚೆನ್ನಾಗಿ ಓದಿ. ಮುಂದೊಂದು ದಿನ ನೀವು ಚೆನ್ನಾಗಿ ಓದಿದರೆ ಮುಂದೆ ಒಂದು ದಿನ ಒಳ್ಳೆಯ ಕೆಲಸ, ಒಳ್ಳೆಯ ಹುಡುಗಿ, ಒಳ್ಳೆಯ ಪ್ರೀತಿ ಸಿಕ್ಕೇ ಸಿಗುತ್ತೆ. ಈ ಹರಿಯದ ಹದಿನಾರನೇ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತ ಹಾಳಾಗಬೇಡಿ. ನಮಸ್ಕಾರ.